ಸಿದ್ದರಾಮಯ್ಯನವರ ಸರ್ಕಾರವನ್ನ ಐಸಿಸ್ಗೆ ಹೋಲಿಸಿದ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ವಿರುದ್ಧ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ congress ಮುಖಂಡರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜೋಶಿ ಅವರಿಂದ ರಾಜೀನಾಮೆ ಪಡೆಯಬೇಕೆಂದು ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ವಿರುದ್ಧ ವಾಗ್ದಾಳಿ ನಡೆಸಿದ ಸಂತೋಷ್ ಲಾಡ್, ಜೋಶಿ ಅವರ ವಿರುದ್ಧ ಇಂದಿನಿಂದ ಪ್ರತಿಭಟನೆಗಳು ನಡೆಯಲಿವೆ. ಧಾರವಾಡ ಕ್ಷೇತ್ರ ಬುದ್ಧಿಜೀವಿಗಳ, ಪ್ರಗತಿಪರರ ಕ್ಷೇತ್ರ. ಇಂಥ ಕ್ಷೇತ್ರವನ್ನ ಜೋಶಿ ಪ್ರತಿನಿಧಿಸುತ್ತಿದ್ದಾರೆ. ಜೋಶಿ ಅವರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಗೌರವವಿದೆ. ಆದರೆ ಅವರು ಸಿದ್ದರಾಮಯ್ಯನವರ ಸರ್ಕಾರವನ್ನ ಐಸಿಸ್ ಆಡಳಿತಕ್ಕೆ ಹೋಲಿಸಿದ್ದಾರೆ. ಇದು ಧಾರವಾಡ ಜನತೆಗೆ ಅಗೌರವ ತೋರಿದಂತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಮಾಡಬಹುದು, ಆದರೆ ತಾಲಿಬಾನ್ ಅಫ್ಘಾನಿಸ್ತಾನ ಆಡಳಿತಕ್ಕೆ ಹೋಲಿಕೆ ಮಾಡಿ ಟೀಕೆ ಮಾಡುವುದು ಸರಿಯಲ್ಲ. ಕೂಡಲೇ ಅವರು ತಮ್ಮ ಹೇಳಿಕೆಯನ್ನ ವಾಪಸ್ ಪಡೆಯಬೇಕೆಂದು ಲಾಡ್ ಆಗ್ರಹಿಸಿದರು.
ಪ್ರಹ್ಲಾದ್ ಜೋಶಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ, ಜೋಶಿ, ಡೌನ್ ಡೌನ್ ಪ್ರಹ್ಲಾದ್ ಜೋಶಿ, ಡೌನ್ ಡೌನ್ ಪ್ರಹ್ಲಾದ್ ಜೋಶಿ, ಡೌನ್ ಡೌನ್ ಪ್ರಹ್ಲಾದ್ ಜೋಶಿ.
ಏನೇ ಭಸ್ಮಾಸುರಂಗ್ ಮಾತಾಡಕತ್ತಾರ. ಇವತ್ತು ತಾಲಿಬಾನ್ ಅಧಿಕಾರ ನಡೆದಿದೆ ಅಂತ ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡ್ಯಾರ.
ಅಣ್ಣ, ನೀವು ದಿನ ಬರ್ತೀರಾ ಇಲ್ಲಿ? ದಿನ ಬರ್ತೀರಾ? ಅಲ್ಲ, ದಿನ ಬರ್ತೀರ ಹೇಳ್ರಿ.
ಪ್ರಹ್ಲಾದ್ ಜೋಶಿ ಅವರು 8 ದಿನದಲ್ಲಿ ತಾವು ಮಾಡಿದ ಮಾತನ್ನ ಹಿಂದೆ.
ಹಾಂ, ಮತ್ತೆ ದಿನ ಬರ್ರಿ, ಸುದ್ದಿ ಮಾಡಕ್ ದಿನ ಬರ್ರಿ.
ಶಿಗ್ಗಾಂವ್ನಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ISISಗೆ ತಾಲಿಬಾನಿಗೆ ಹೋಲಿಸ್ತಕ್ಕಂಥ ಕರ್ನಾಟಕ ಸರ್ಕಾರ ಏನಿದೆ, ಈ ತರ ಮಾತುಗಳನ್ನ ಅವ್ರು ಮಾತನಾಡಿದ್ದಾರೆ. ನೀವು ಕೇಂದ್ರದಲ್ಲಿದ್ದೀರಿ, ಇವತ್ತೇನು ನಮ್ಮ ಸರ್ಕಾರಕ್ಕೆ ನೀವು ತಾಲಿಬಾನ್ ಸರ್ಕಾರ ಅಂತ ನೀವು ಘೋಷಣೆ ಮಾಡ್ತಾ ಇದ್ದೀರಿ, ಇದನ್ನ ವಾಪಸ್ ಪಡಿಬೇಕು. ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ತಾವೇನ್ ಮಾತನಾಡಿದಿರಿ, ಇದನ್ನ ವಾಪಸ್ ಪಡಿಬೇಕಂತ ಹೇಳಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ನಾವು ಎರಡು ಮಾತನ್ನು ಕೇಳ್ತೀವಿ. ನಮ್ಮ ಸರ್ಕಾರ ಸತತವಾಗಿ 7 ತಿಂಗಳಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ ಸುಮಾರು ರಾಜ್ಯ ಸರ್ಕಾರ ಸುಮಾರು 58,000 ಕೋಟಿ ರೂಪಾಯಿನ ಬಡವರ ಮನೆಗೆ ಮುಟ್ಟಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥ ಸರ್ಕಾರನ ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ಇವತ್ತೇನು ರಾತ್ರೋರಾತ್ರಿ ಬಂದು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರಲ್ಲ, ಕಳೆದ 50 ವರ್ಷದಿಂದ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ವಿಶೇಷವಾಗಿ ಬಸವ, ಅಂಬೇಡ್ಕರ್, ಬುದ್ಧ ಆ ಮಾರ್ಗದರ್ಶನದಲ್ಲಿ, ಆ ಮಾರ್ಗದಲ್ಲಿ ಬಂದಿರತಕ್ಕಂಥ ಇಡೀ 40-50 ವರ್ಷ ಎಲ್ಲ ಹಳ್ಳಿಗಳಿಗೆ ಹೋಗಿ ಪ್ರವಾಸ ಮಾಡಿ 15 ಬಜೆಟ್ಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯ ವಿರುದ್ಧ ಈ ರೀತಿ ಮಾತನಾಡ್ತಿದಾರಲ್ಲ, ನಿಮ್ಗೆ ಏನನ್ನ ಸ್ವಲ್ಪ ಪ್ರಜ್ಞೆ ಇದೆ ಅಂತ ತಮ್ಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸಚಿವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಅನೇಕ congress ಮುಖಂಡರು ಪಾಲ್ಗೊಂಡು ಕೇಂದ್ರ ಸಚಿವ ಜೋಶಿ ವಿರುದ್ಧ ಧಿಕ್ಕಾರ ಕೂಗಿದರು. ಅಲ್ಲದೆ ಜೋಶಿಯವರು ಕೂಡಲೇ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದರು.